Hi everyone, welcome to Savithanisu YouTube channel. ನಾನು ಇವತ್ತಿನ ದಿವಸ ನಿಮಗೆ ಆಲ್ರೆಡಿ ನಾನು ತುಪ್ಪದ ವಿಡಿಯೋನ ಮಾಡಿದ್ದೀನಿ, ಬೆಣ್ಣೆ ಕಾಯಿಸಿ ತುಪ್ಪ ಮಾಡೋದು ಹೇಗೆ ಅಂತ. ಇವತ್ತು ಕೂಡ ಲೈಟಾಗೆ ತೋರಿಸ್ತಾ ಹೋಗ್ತೀನಿ ಬನ್ನಿ. ತುಪ್ಪ ಮಾಡೋದು ಹೇಗೆ ಮತ್ತು ತುಪ್ಪ ಬೆಣ್ಣೆನ ಹೇಗೆ ಕರಗಿಸಿ ಅದಕ್ಕೇನೆಲ್ಲ ಹಾಕಿ ತುಪ್ಪ ಮಾಡ್ತಾ ಇದ್ದೀನಿ ಅಂತೇಳಿ ಶಾರ್ಟ್ ವಿಡಿಯೋನ ಮಾಡಿ ಹಾಕ್ತಾ ಇದ್ದೀನಿ ನಿಮಗೆ.
ಬನ್ನಿ, ಇವಾಗ ನಾನೊಂದು ದೊಡ್ಡದಾದ ಒಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ ಕಾಯಿಸೋದಕ್ಕೆ, ದಪ್ಪ ತಳದ್ದು. ಹಾಗೆಯೇ ನಾನು ಮೊನ್ನೆ ನೀರಲ್ಲಿ ಹಾಕಿ ಇದನ್ನೆಲ್ಲನೂ ಇಟ್ಟಿದ್ದೆ. ಸ್ವಲ್ಪ ಸ್ಮೆಲ್ಲು ಏನಾದರೂ ಇದ್ದರೆ, ಆಮೇಲೆ ಏನಾದರೂ ಅದರಲ್ಲಿ ಗಲೀಜು ಕೊಳೆ ಏನಾದರೂ ಇರಲ್ಲ, ಅಕಸ್ಮಾತಾಗಿದ್ದರೆ ಹೋಗಲಿ ಅಂತ ತುಂಬಾ ಬಾಕ್ಸಿ ನೀರು ಹಾಕಿಟ್ಟಿದ್ದೆ. ಹಾಗೆಯೇ ಕೂಡ ಒಂದು ಸ್ವಲ್ಪ ಬಿಸಿ ನೀರನ್ನು ಕೂಡ ಕಾಯಿಸಿಟ್ಕೊಂಡಿದ್ದೀನಿ ಇಲ್ಲಿ. ಯಾಕೆಂದರೆ ಹುಣಸೆ ಹಣ್ಣಿಂದ ಬಿಸಿ ನೀರಲ್ಲಿ ಕೈ ತೊಳ್ಕೊಂಡ್ರೆ ಬೆಣ್ಣೆ ನಮಗೆ ಕೈಗೆ ಅಂಟೋದಿಲ್ಲ. ಹಾಗಾಗಿ ನಾನು ಬಿಸಿ ನೀರಲ್ಲಿ ಕೈ ಅದ್ಕೊಂಡು ಅದ್ಕೊಂಡು ನಾನು ನೀಟಾಗಿ ಬೆಣ್ಣೆ ಎಲ್ಲ ಕಿವುಚಿ ಒಂದು ಪಾತ್ರೆಗೆ ತೊಳೆದು ಹಾಕ್ಕೊಂಡಿದ್ದೀನಿ ನಾನು.
ತುಪ್ಪಕ್ಕೆ ನಾನು ಬೆಣ್ಣೆ ಎಲ್ಲ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ ಅಲ್ವಾ. ಅಲ್ಲ, ಆಲ್ರೆಡಿ ನಾನು ಒಂದ್ಸರಿ ವೀಡಿಯೋ ಮಾಡಿ ನಿಮಗೆ ಹಾಕಿದ್ದೀನಿ ತುಪ್ಪ ಕಾಯಿಸೋದೇನು ಅಂತ. ನಾನು ತುಪ್ಪಕ್ಕೆ ಇಷ್ಟೇ ಯೂಸ್ ಮಾಡೋದು, ನುಗ್ಗೆ ಸೊಪ್ಪು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ನನ್ನ ಮನೆ ಹಿತ್ತಲಿಂದೆ ಎಲೆನ ತೊಗೊಂಡಿದ್ದೀನಿ, ಚಿಕ್ಕದಾಗಿರೋದ್ರಿಂದ ಒಂದು 3 ತೊಗೊಂಡಿದ್ದೀನಿ. ಹಾಗೆಯೇ ರುಚಿಗೆ ಸ್ವಲ್ಪ ಉಪ್ಪು, ಒಂದು 4-5 ಕಲ್ಲು ಉಪ್ಪು, ಒಂದು ಅರ್ಧ ಟೇಬಲ್ ಸ್ಪೂನ್ ಮೆಂತ್ಯ ತೊಗೊಂಡಿದ್ದೀನಿ. ಹಾಗೆ ಸುಣ್ಣನೂ ಕೂಡ ತಗೊಂಡಿದ್ದೀನಿ. ಇಷ್ಟನ್ನೇ ಯೂಸ್ ಮಾಡಿ ನಾನು ತುಪ್ಪನ ಕಾಯಿಸ್ತೀನಿ. ಬನ್ನಿ ತುಪ್ಪ ಕಾಯಿಸೋಣ. ಬನ್ನಿ ಇವಾಗ ತುಪ್ಪ ಕಾಯಿಸೋಣ. ಇದು ಕಾಯಿಲಿ. ಇವಾಗ ಮೆಂತ್ಯ ಮತ್ತು ಉಪ್ಪನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಹಾಗೆಯೇ ಒಣಮೆಣಸಿನ್ಕಾಯಿ ಒಂದು ತಗೋಬೇಕು ನಾನು, ಅದನ್ನೊಂದು ಮರ್ತಿದ್ದೀನಿ. ಒಂದು ಚಿಟಿಕೆ ಅರಿಶಿನ, ಒಣಮೆಣಸಿನ ಪುಡಿ ಒಂದು ಚಿಟಿಕೆ, ಒಂದು ಒಣಮೆಣಸಿನ್ಕಾಯಿ ತಗೋಬೇಕು. ಒಂದು ಚಿಟಿಕೆಯಷ್ಟು ಅರಿಶಿನ, ಹಾಗೆ ಇಷ್ಟೇ ಖಾರದ ಪುಡಿನ ಹಾಕಿ ಒಂದು ಒಣಮೆಣಸಿನ್ಕಾಯನ್ನು ನಾನು ಇಲ್ಲಿ ತಗೊಂಡಿದ್ದೀನಿ ನೋಡಿ. ಒಂದು ಮೆಣಸಿನ್ಕಾಯಿ, ಒಂದು ಚಿಟಿಕೆ ಅರಿಶಿನ, ಒಂದು ಚಿಟಿಕೆಯಷ್ಟು ಖಾರದ ಪುಡಿ. ಕಲರ್ಫುಲ್ ಆಗಿರಲಿ ಅಂತ ಹೇಳಿ ಅಷ್ಟು ಬಿಟ್ಟೆ. ಬೆಳ್ಳಗಿದ್ರೆ ನೋಡೋದಿಕ್ಕೂ ಲಕ್ಷಣ ಇರಲ್ಲ, ತಿನ್ನೋಕೆ ಇಷ್ಟ ಆಗಲ್ಲ. ಸ್ವಲ್ಪ ಕಲರ್ಫುಲ್ ಆಗಿದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೆ. ಈ ಥರ ಕುದೀತಾ ಇದೆ. ಸ್ವಲ್ಪ ಎಲ್ಲ ಕುದ್ದು ನೀರಿನ ಅಂಶ ಎಲ್ಲ ಹೋಗ್ಬೇಕು. ಹೋದ್ಮೇಲೆ ಎಳನೀರು ಥರ ಬರುತ್ತೆ, ತಳಕ್ಕೆಲ್ಲ ಗಸಿ ಕೂರುತ್ತೆ. ಏನಾದರೂ ಕೊಳೆ ಏನಾದರೂ ಇದ್ದರೆ ಅದು ಕೂತ ನಂತರ ಒಂದು ಗೋಲ್ಡನ್ ಬಬಲ್ಸ್ ಬರುತ್ತೆ. ಅಲ್ಲಿ ತನಕ ನಾವು ಇದನ್ನು ಕಾಯಿಸ್ಬೇಕು. ನೋಡ್ತಾ ಇರ್ಬೋದು ಇವಾಗ ನೀರಿನ ಅಂಶ ಎಲ್ಲ ಹೋಗಿ ನೋಡ್ರಿ ಬಬಲ್ಸ್ ಎಲ್ಲ ಹೆಂಗೆ ಬರ್ತಾ ಇದೆ. ಇವಾಗ ಮುಕ್ಕಾಲು ಭಾಗ ಬಂದಿದೆ ಅಂತ. ನಾನಿಲ್ಲಿ ಅರ್ಧ ಕೆ ಜಿಗಿಂತ ಜಾಸ್ತಿ ಇದೆ, ಹತ್ತತ್ರ ಮುಕ್ಕಾಲು ಕೆ ಜಿ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಇಷ್ಟು ನೋಡಿ ಇವಾಗ ಬಬಲ್ಸ್ ಎಲ್ಲ ಬರ್ತಾ ಇದೆ. ಇವಾಗ ನಾನು ಒಂದು ಸ್ವಲ್ಪ ನೀರು ಬಿಟ್ಟು ಟೆಸ್ಟ್ ಮಾಡ್ತೀನಿ.
ನೋಡಿ, ಸೌಂಡ್ ಬರ್ತಾ ಇದೆ. ತಳಕ್ಕೆ ನೀರು ಬಿದ್ದ ತಕ್ಷಣ ಸೌಂಡ್ ಆಗುತ್ತೆ. ಇವಾಗ ನಾನು ಇದಕ್ಕೆ ಒಂದು ಒಣ ಮೆಣಸಿನ್ಕಾಯನ್ನು ಹಾಕ್ತೀನಿ ನೋಡಿ. ಇವಾಗ ಹಾಗೆಯೇ ನೀರಲ್ಲಿ ಅದ್ದಿದ ಎಲೆನೂ ಕೂಡ ಹಾಕ್ತಾಯಿದ್ದೀನಿ. ಸೌಂಡ್ ಹೆಂಗೆ ಬರ್ತಾ ಇದೆ ನೋಡಿ, ಕೇಳಿಸ್ತಾ ಇದೆ ಅಲ್ವಾ? ಈ ಥರ ಸೌಂಡ್ ಬರುತ್ತೆ. ಹಾಗೆಯೇ ಕರೆದು ಬಿಡ್ತೀವಲ್ಲ ಹಪ್ಪಳ ಸಂಡಿಗೆ, ಆ ಥರ ಆಗಬೇಕು ನೋಡಿರಿ. ನುಗ್ಗೆ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ ನಾನು ನೋಡಿ, ಹಾಕ್ತಾಯಿದ್ದೀನಿ ನುಗ್ಗೆ ಸೊಪ್ಪನ್ನು ಕೂಡ. ಹಾಗೆಯೇ ಸುಣ್ಣನೂ ಕೂಡ ನಾ ಹೇಳಿದ್ನಲ್ಲ ನಿಮಗೆ ನೋಡಿ, ಇಷ್ಟು ಸುಣ್ಣ, ಒಂದು ಚೂರು ಒಬ್ಬರು ಹಾಕೋಣ ಅಷ್ಟು ಸುಣ್ಣನ ನೀರಲ್ಲಿ ಈ ಥರ ಕರಗಿಸಿ ಬಿಡಬೇಕು. ನೋಡಿ ಸೌಂಡ್ ಹೆಂಗೆ ಬರ್ತಾಯಿದೆ. ಇದು ತುಪ್ಪ ಆಗಿರೋದರ ಲಕ್ಷಣ, ಈ ಥರ ಆಗುತ್ತೆ ತುಪ್ಪ. ಇದನ್ನು ಇವಾಗ ಇನ್ನೊಂದು ಸರಿ ನಿಮಗೆ ಬೇಕು ಅಂದರೆ ಟೆಸ್ಟ್ ಮಾಡಿ, ನೀರನ್ನು ಅನಗಿಸಿ ಹೆಂಗೆ ಸೌಂಡ್ ಆಗುತ್ತೆ, ಹಾಗೆ ಮೇಲೂ ಕುಕ್ಕಿ ಬಿಡುತ್ತೆ ನೋಡಿ. ಇವಾಗ ತಳಕ್ಕೆ ಕೂರ್ತು ನೀರು, ಸೌಂಡ್ ಹೆಂಗೆ ಬರ್ತಾಯಿದೆ. ಜಾಸ್ತಿ ಹೊತ್ತು ಕೊಬ್ಬೇರಿದ್ರೆ ತುಪ್ಪ ಎಲ್ಲ ಮೇಲಕ್ಕೆ ಬಂದು ಕೆಳಗೆ ನಿಂತ್ಕೊಂಡ್ಬಿಡುತ್ತೆ ಹರಿದು. ಇವಾಗ ಇದನ್ನು ಸ್ಟವನ್ನು ಆಫ್ ಮಾಡಿ ಹಾಗೆಯೇ ತಣ್ಣಗೆ ಹಾಕ್ಬಿಡೋಣ. ಏನಾದರೂ ಬೀಳುತ್ತೆ ಅನ್ನೋಂಗಿದ್ರೆ ಒಂದು ಬಟ್ಟೆನ ಹಾಕೋಣ ಇದ್ರ ಮೇಲೆ, ಆ ನಂತರ ಬಾಟ್ಲಿಗೆ ಶೋಧಿಸ್ಕೊಳ್ಳೋಣ. ಇದಕ್ಕೆ ಒಂದು ಕಾಟನ್ ಬಟ್ಟೆನ ಮುಚ್ಚಿಬಿಟ್ಟು ಪಕ್ಕಕ್ಕೆ ಎತ್ತಿಡೋಣ, ಆಮೇಲೆ ಬಾಟ್ಲಿಗೆ ಹಾಕೋಣಂತೆ. ಬನ್ನಿ, ಇವಾಗ ತುಪ್ಪನ ತಣ್ಣಗಾಗಿದೆ ಸ್ವಲ್ಪ, ಇವಾಗ ಇದಕ್ಕೆ ಡಬ್ಬಿಗೆ ಹಾಕೋಣ.
ಇವಾಗ
ನಾನು ಒಂದು
ಬಾಕ್ಸ್ ತಗೊಂಡು ಅದಕ್ಕೆ ನೀಟಾಗಿ ಶೋಧಿಸ್ಕೊತಾ ಇದ್ದೀನಿ ತುಪ್ಪನ.
ಆಗಲೇ ಸ್ವಲ್ಪ ಹೊತ್ತಾಯಿತು ನೋಡಿ, ಗಟ್ಟಿಯಾಗಿದೆ. ಒಂದು ಸ್ವಲ್ಪ ಒಂಚೂರು ಬಿಸಿಗಿಟ್ಟು ಸೋಸೋಣ, ಇದಕ್ಕೆಲ್ಲ ಶೋಧಿಸೋಣ ಅಷ್ಟು.
ಭಾವಿಸ್ತೀನಿ ಅನ್ನೋ ಮೂಲಕ ದ್ವೇಷ ಕಾರುವ ಉದ್ದೇಶವನ್ನು ನಿರಾಕರಿಸಿದ್ದಾರೆ.
ಒಂದು 3/4 ಕೆ ಜಿಯಷ್ಟು ಬೆಣ್ಣೆ, 1 kg ತರಿಸಿದ್ದೆ.
ಆದರೆ ಯುಕ್ರೇನ್ ಯುದ್ಧವನ್ನ ತಕ್ಷಣವೇ ಕೊನೆಗೊಳಿಸುವಂತೆ ಮಧ್ಯಸ್ಥಿಕೆ ವಹಿಸುವ ವಿಫಲ ಪ್ರಯತ್ನವನ್ನ ನಿರಾಸರಿಸಲಾಗಿದೆ ಅಂತ ಹೇಳಿದ್ದಾರೆ.
ಏನೇನಕ್ಕೋ ಯೂಸ್ ಮಾಡಿಕೊಂಡು ಟೋಸ್ಟು ಅದು ಇದು ಅಂತ ಇಷ್ಟ ಆಗಿದೆ ನೋಡಿ ತುಪ್ಪ.
ಮತ್ತೆ ವೆನಿಜುಲಾದ ಇತರ ರಾಜಕೀಯ ಮಾರಾಟ ಅಂತ ವೆನಿಜುಲಾದ ಟ್ರಂಪ್ ಹೇಳಿದ್ದಾರೆ.
ಇದು ಸ್ವಲ್ಪ ಬಿಸಿ ಮಾಡಿ ಕೂಡ ಹಾಕಿದರೆ ಈ ಥರ ಎಲ್ಲ ಗಸಿ ಎಲ್ಲ ಹೋಗುತ್ತೆ.
ಡೆನ್ಮಾರ್ಕ್ನ ಗ್ರೀನ್ಲ್ಯಾಂಡ್ ಅನ್ನು ಕೂಡ ಸ್ವಾಧೀನಪಡಿಸಿಕೊಳ್ಳುವ ಕೂಡ ಘೋಷಿಸಿದ್ದಾರೆ.
ಇದರಲ್ಲೇನು ತುಪ್ಪ ಬರುತ್ತೆ, ಗಟ್ಟಿಯಾಗಿದೆಯಲ್ಲ ಅದು ಕೂಡ ಸ್ವಲ್ಪ ಬಿಸಿ ಮಾಡಿ ಹಾಕ್ತೀನಿ.
ಅಮೆರಿಕದ ರಾಷ್ಟ್ರದ ಜೊತೆಗೆ ಗ್ರೀನ್ಲ್ಯಾಂಡ್ ಅವಶ್ಯಕ.
ಹಾಗೆಯೇ ನೀವು ನೋಡ್ತಾ ಇರ್ಬೋದು, ಬೆಳಗ್ಗೆ ಆದಮೇಲೆ ಈ ಥರ ಆಗಿದೆ ತುಪ್ಪ. ಇಷ್ಟು ಚೆನ್ನಾಗಿ ಬಂದರೆ ತುಪ್ಪ ಪರ್ಫೆಕ್ಟಾಗಿ ಆಗಿದೆ ಅಂತ ಹೇಳಿ ಈ ರೀತಿಯಾಗಿ ನಾನು ಬೆಣ್ಣೆ ಕಾಯಿಸ್ತೀನಿ. ನೀವು ಯಾವ ಥರ ಕಾಯಿಸ್ತೀರಾ? ಹಾಗೆಯೇ ನಾನು ಕಾಸಿರೋ ತುಪ್ಪದ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್, ಮತ್ತೆ ಸಿಗೋಣ.